ಸರ್, ಈ darshan ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲೇನೆ ಅವ್ರಿಗೆ ಕಾಫಿ ಕೊಡೋದು, ಸಿಗರೇಟು ಸಪ್ಲೈ ಮಾಡೋದು, ಬೇರೆ ಬೇರೆ ಎಲ್ಲ ಸಪ್ಲೈ ಮಾಡ್ತಾರೆ. ಅಷ್ಟು ಬಿಗಿ ಭದ್ರತೆ ಇದ್ರೂ VIPಗಳು ಅನ್ನೋ ಕಾರಣಕ್ಕೆ ಏನಾದರೂ ಸ್ಪೆಷಲ್ ಟ್ರೀಟ್ಮೆಂಟ್ ಇದೆಯಾ?
darshan ಏನು ಈ ದೇಶ ಸ್ವಾತಂತ್ರ್ಯ ಹೋರಾಟಕ್ಕೇನು ಬಂದವರಲ್ಲ. Is a sort of criminal. ಅವರು ಕೂಡ ಒಬ್ಬನ ಮರ್ಡರ್ ಮಾಡಿ ಜೈಲಿಗೆ ಬಂದಿರುವಂಥ, ಹಾಗಾಗಿ ಅವ್ರಿಗೇನು ವಿಶೇಷವಾಗಿ ಮಾಡಬೇಕಾದಂಥದ್ದು ಸರಿಯಲ್ಲ, ಮಾಡಿದ್ರು ಕೂಡ ತಪ್ಪಿದೆ. ಹಾಗಾಗಿ ಆ ರೀತಿ ದರ್ಶನ್ಗೆ ಇಂಡೈರೆಕ್ಟಾಗಿ ಸಹಾಯ ಮಾಡ್ತಾ ಇರ್ತಕ್ಕಂಥ ಕೆಲವು ಅಧಿಕಾರಿಗಳಿಗೆ ನೀವು ಸಸ್ಪೆಂಡ್ ಮಾಡಬೇಕಾದ್ರೆ ಅವ್ರ ಮೇಲೆ ಆ್ಯಕ್ಷನ್ ಮಾಡಬೇಕಾಗ್ತದೆ. ಹಾಗೆ ಈ ಜೈಲಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಇಲ್ಲ ಅಂತಂದ್ರೆ ಮತ್ತೆ ಯಾವ ರೀತಿ? Where is the administration the state? ಹಾಗಾಗಿ the Home Minister, the Chief Minister take serious cognizance of all these offences in the jail or in the Home Department.
Sir, ಈ darshan ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲೇನೆ ಅವ್ರಿಗೆ ಕಾಫಿ ಕೊಡೋದು, ಸಿಗರೇಟು ಸಪ್ಲೈ ಮಾಡೋದು, ಬೇರೆ ಬೇರೆ ಎಲ್ಲ ಸಪ್ಲೈ ಮಾಡ್ತಾರೆ. ಅಷ್ಟು ಬಿಗಿ ಭದ್ರತೆ ಇದ್ರೂ VIPಗಳು ಅನ್ನೋ ಕಾರಣಕ್ಕೆ ಏನಾದರೂ ಸ್ಪೆಷಲ್ ಟ್ರೀಟ್ಮೆಂಟ್ ಇದೆಯಾ?
Darshan ಏನು ಈ ದೇಶ ಸ್ವಾತಂತ್ರ್ಯ ಹೋರಾಟಕ್ಕೇನು ಬಂದವರಲ್ಲ. Is a sort of criminal. ಅವರು ಕೂಡ ಒಬ್ಬನ ಮರ್ಡರ್ ಮಾಡಿ ಜೈಲಿಗೆ ಬಂದಿರುವಂಥ, ಹಾಗಾಗಿ ಅವ್ರಿಗೇನು ವಿಶೇಷವಾಗಿ ಮಾಡಬೇಕಾದಂಥದ್ದು ಸರಿಯಲ್ಲ, ಮಾಡಿದ್ರು ಕೂಡ ತಪ್ಪಿದೆ. ಹಾಗಾಗಿ ಆ ರೀತಿ ದರ್ಶನ್ಗೆ ಇಂಡೈರೆಕ್ಟಾಗಿ ಸಹಾಯ ಮಾಡ್ತಾ ಇರ್ತಕ್ಕಂಥ ಕೆಲವು ಅಧಿಕಾರಿಗಳಿಗೆ ನೀವು ಸಸ್ಪೆಂಡ್ ಮಾಡಬೇಕಾದ್ರೆ ಅವ್ರ ಮೇಲೆ ಆ್ಯಕ್ಷನ್ ಮಾಡಬೇಕಾಗ್ತದೆ. ಹಾಗೆ ಈ ಜೈಲಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಇಲ್ಲ ಅಂತಂದ್ರೆ ಮತ್ತೆ ಯಾವ ರೀತಿ? Where is the administration the state? ಹಾಗಾಗಿ the Home Minister, the Chief Minister take serious cognizance of all these offences in the jail or in the Home Department.